Okay, welcome back to the channel. So ಈ ಒಂದು ವಿಡಿಯೋದಲ್ಲಿ ಎ ಐ ತಂತ್ರಜ್ಞಾನವನ್ನು ಬಳಸಿ ಏನು ಒಂದು ಪಾಠ ಯೋಜನೆ, ಲೆಸನ್ ಪ್ಲ್ಯಾನ್ ಅಂತ ಕರಿತೀವಿ, ಅದನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಎಕ್ಸ್ಪೆಷಲಿ ಗೌರ್ಮೆಂಟ್ ಸೆಕ್ಟರಲ್ಲಿ ಇವಾಗ ಏನು ಆ, ಒಂದರಿಂದ ಹತ್ತನೇ ತರಗತಿಯವರೆಗೂ ಆ, ಮಾಡಬಹುದು. ಆ ಒಂದು ಸ್ಯಾಟ್ಸಲ್ಲಿ ಅಪ್ಲೋಡ್ ಮಾಡಬೇಕಾದ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಅದನ್ನು ಹೇಗೆ ಮಾಡೋದು, ಭಾಳ ಫಾಸ್ಟಾಗಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಮೂರು ಭಾಗಗಳಿದ್ದಾವೆ. So first part first part is part one. Part ಒನ್ನಲ್ಲಿ ನೀವು ಟೆಕ್ಸ್ಟ್ ಬುಕ್ಕನ್ನು ಟೆಕ್ಸ್ಟ್ ಬುಕ್ಕನ್ನು ಡೌನ್ಲೋಡ್ ಮಾಡ್ಕೋಬೇಕು. ಪಾರ್ಟ್ ಟೂ ಅಲ್ಲಿ ಎ ಐ ಟೂಲ್ ಯೂಸ್ ಮಾಡಬೇಕು. ಪಾರ್ಟ್ ತ್ರೀಯಲ್ಲಿ ಅದನ್ನ ವರ್ಡ್ ಕಾಪಿಯಲ್ಲಿ ನೀವು ಹಾಕ್ಕೋಬೇಕು. ಸೊ ಆವಾಗ ನಿಮಗೆ ಇದು ರೆಡಿ ಆಗುತ್ತೆ. ಓಕೆ, ಸೊ ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಟೆಕ್ಸ್ಟ್ ಬುಕ್ಕನ್ನು ಡೌನ್ಲೋಡ್ ಮಾಡೋಣ. ಸೊ ಇದಕ್ಕೆ text book dot Karnataka dot G O V dot in ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಫಸ್ಟು ವೆಬ್ಸೈಟಲ್ಲಿ ಹೋಪ ಹೋಗಿ ಹೋದಾಗ ನಾನು ಇದನ್ನು ಡೌನ್ಲೋಡ್ ಮಾಡ್ತೀನಿ. ಡೌನ್ಲೋಡಿಂಗ್ ಫೈಲ್ ಆಗ್ತಾಯಿದೆ. ಓಕೆ, ಸೊ ಇದು ಡೌನ್ಲೋಡ್ ಆಗಿ ನಮ್ಮದ್ರಲ್ಲಿ ಸೇವ್ ಆಗಿರುತ್ತೆ. So that is a first part of the our lesson planning. ಈ ಒಂದು ಸ್ಟೇಜಲ್ಲಿ ಇದು first part. Okay, what is part two is, so ನೀವು ಇದು ಡೌನ್ಲೋಡ್ ಆಗಿರುತ್ತೆ, so you need not to worry. Next ನೀವೇನು ಮಾಡಬೇಕು? ಮತ್ತು ಗೂಗಲಿಗೆ ಹೋಗಬೇಕು. ಗೂಗಲಲ್ಲಿ ನೋಟ್ ಬುಕ್ ಎಲ್ ಎಮ್ ಅಂತ ಇದೆ ಅಲ್ಲ, ನೋಟ್ ಬುಕ್ ಎಲ್ ಎಮ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಟ್ರೈ ನೋಟ್ಬುಕ್ ಎಮ್ ಎಲ್ ಅಂತ ಕೊಡಿ. ಓಕೆ, ಸೊ ಇಲ್ಲಿ ಕ್ರಿಯೇಟ್ ನ್ಯೂ ಅಂತ ಇದೆ ನೋಡಿ. ಓಕೆ, ಕ್ರಿಯೇಟ್ ನ್ಯೂ ಕೊಡಿ. ಕ್ರಿಯೇಟ್ ನ್ಯೂ ಕೊಟ್ಟಾಗ ನಿಮಗೆ ಈ ಥರ ಕೇಳುತ್ತೆ, ಅಪ್ಲೋಡ್ ಸೋರ್ಸಸ್. ಸೊ ಇಲ್ಲಿ ಅಪ್ಲೋಡ್ ಸೋರ್ಸ್ ಅಂತ ಕೊಡಿ. ಸೊ ಅಪ್ಲೋಡ್ ಸೋರ್ಸ್ ಅಂತ ಕೊಟ್ಟ ಮೇಲೆ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಇಲ್ಲಿ seventh Kannada, okay, maths and science part one ಅಂತ ಇದೆ. ಅದು ಅಪ್ಲೋಡ್ ಆಗ್ತಾ ಇದೆ ಈಗ. ಸೊ ಅದು ಬ್ಯಾಕ್ಗ್ರೌಂಡಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಅದನ್ನು ನೀವು ವೇಟ್ ಮಾಡಬೇಕಾಗುತ್ತೆ ಒಂದು ಫ್ಯೂ ಸೆಕೆಂಡ್ಸ್. ಅದಾದಮೇಲೆ ಅದು ಅಪ್ಲೋಡ್ ಆದಮೇಲೆ ಮುಂದೆ ಏನು ಮಾಡಬೇಕಂತ will see. So ನೋಡಿ ಇಲ್ಲಿ, fundamentals of seventh grade mathematics, this text book part number one is uploaded. Okay, ಇಲ್ಲಿ ಇನ್ ಡೀಟೇಲ್ ಆಗಿ ಇಲ್ಲೆಲ್ಲ ಬಂದಿದೆ. ಸೊ ಇದರಲ್ಲಿ ನೆಕ್ಸ್ಟ್ ನಾವು ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ಇದ್ರ ಕೆಳಗಡೆ ಮೆನ್ಷನ್ ಮಾಡಿರ್ತಾರೆ, ಸ್ಟಾರ್ಟ್ ಟೈಪಿಂಗ್ ಅಂತ. What you want ಅದನ್ನು ಇಲ್ಲಿ ನಾವು ಕೊಡಬೇಕಾಗುತ್ತೆ. ನಿಮಗೆ ನಮಗೆ ಏನು ಬೇಕು? ಲೆಸನ್ ಪ್ಲ್ಯಾನ್ ಬೇಕು, ರೈಟ್? ಸೊ ಆ ಲೆಸನ್ ಪ್ಲ್ಯಾನ್ ಬೇಕಂತಂದರೆ ನಾವು ನಮಗೇನು ಬೇಕೋ ಅದನ್ನು ಕೀವರ್ಡ್ನ ಕೊಡಬೇಕಾಗುತ್ತೆ. ಸೊ ನಮಗೆ ಏನು ಬೇಕು ಅಂತಂದರೆ, ಸೊ ನಾನು ಫಸ್ಟ್ ಇದನ್ನು ಟ್ರಾನ್ಸ್ಲೇಟಿಗೆ ಹೋಗಿಬಿಡ್ತೀನಿ, translate English to Kannada. So ಇಂಗ್ಲೀಷಲ್ಲಿ ನಾನು ಬರಿತೀನಿ, ಏನು ಬೇಕು? Write as many as five E Lesson plan of ಎಷ್ಟು ನಿಮಿಷ? ಫಾರ್ಟಿ ಮಿನಿಟ್ಸ್ ಫಾರ್ ಯಾವ ಚಾಪ್ಟರ್? ಚಾಪ್ಟರ್ ನಂಬರ್ ಒನ್ ಅಂತ ಇಟ್ಕೊಳ್ಳೋಣ. Okay, in Kannada. Okay, so ಇದನ್ನು ಕನ್ನಡದಲ್ಲಿ ಅಧ್ಯಾಯ ಒಂದಕ್ಕೆ ನಲವತ್ತು ನಿಮಿಷಗಳ ಫೈವ್ ಇ ಪಾಠ ಯೋಜನೆಯನ್ನು ಬರೆಯಿರಿ ಅಂತ ಟ್ರಾನ್ಸ್ಲೇಟ್ ಆಯಿತು. ಸೊ ಈ ಟ್ರಾನ್ಸ್ಲೇಟನ್ನ ನಾನು ತೊಗೊತೀನಿ ಇವಾಗ. ಓಕೆ, ಕಾಪಿ ಕಾಪಿ ತೊಗೊಂಡು ಇಲ್ಲಿ ಮೇಲೆ ಸ್ಟಾರ್ಟ್ ಟೈಪಿಂಗ್ ಅಂತಿದೆಯಲ್ಲ ಅಲ್ಲಿ ಪೇಸ್ಟ್ ಮಾಡ್ತೀನಿ. ಓಕೆ, ಸೊ ಈಗ ಅಧ್ಯಾಯ ಒಂದು ಫಂಡಮೆಂಟಲ್ಸ್ ಆಫ್ ಸೆವೆಂತ್ ಗ್ರೇಡ್ ಮ್ಯಾಥಮೆಟಿಕ್ಸಲ್ಲಿ ಅಧ್ಯಾಯ ಒಂದರಲ್ಲಿ ಇದು ನಮಗೆ ಕಾಪಿ ಮಾಡಿ ಕೊಡಬೇಕಾಗುತ್ತೆ. ಸೊ ನಾನು ಕನ್ನಡ ಅಷ್ಟೇ ಕೊಡ್ತೀನಿ, ಇಂಗ್ಲೀಷ್ ಬೇಡ. ಸೊ ಕನ್ನಡ ಮಾಧ್ಯಮದವರಿಗೆ ಇದು ಕನ್ನಡದಲ್ಲಿ ಅಧ್ಯಾಯ ಒಂದಕ್ಕೆ ನಲವತ್ತು ನಿಮಿಷಗಳ ಫೈ ಪಾಠ ಯೋಜನೆಯನ್ನು ಬರೆಯಿರಿ, ಸೆಂಡ್ ಮಾಡ್ತೀನಿ. ಸೊ ಅದು ಬ್ಯಾಕ್ಗ್ರೌಂಡಲ್ಲಿ ಟೈಮ್ ತೊಗೊಳುತ್ತೆ, ನೀವು ಅಬ್ಸರ್ವ್ ಮಾಡಿರಿ. ಕ್ವಶನ್ ಇದೆ ಮೇಲೆ, ಈ ಕ್ವಶನ್ಗೆ ಅದು ಪಾಠ ಯೋಜನೆಯನ್ನು ಮಾಡ್ತಾ ಇರುತ್ತೆ ಬ್ಯಾಕ್ಗ್ರೌಂಡ್ ಪ್ರೊಸೆಸ್ಸಲ್ಲಿ. ನಮಗೆ ಕನ್ನಡದಲ್ಲೇ ಬೇಕು, ಹಾಗಾಗಿ ಕನ್ನಡದಲ್ಲಿ ಅಂತ ಕೊಟ್ಟಿದ್ದೀವಿ. ಅಧ್ಯಾಯ ಒಂದು ಅಂತ ಕೊಟ್ಟಿದ್ದೀವಿ. ಅಧ್ಯಾಯ ಒಂದು ಯಾವುದು ಅಂತ ಅದೇ ಸರ್ಚ್ ಮಾಡ್ಕೊಳ್ಳುತ್ತೆ. ಓಕೆ, ನಲ್ವತ್ತು ನಿಮಿಷ ಬೇಕು, ಸೊ ನಲ್ವತ್ತು ನಿಮಿಷಕ್ಕೆ ಅದು ಮಾಡುತ್ತೆ. Okay, so let see. Okay, ಇಲ್ಲಿ ಇಂಗ್ಲೀಷಲ್ಲೇ ಬಂದಿದೆ. ಸೊ ನಾನು ಇದನ್ನು ಸ್ವಲ್ಪ ಮಾಡಿಫೈ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಸೊ that ನಮಗೆ ಕನ್ನಡದಲ್ಲಿ ಸಿಗುತ್ತಾ ಅಂತ ಒಂದು ಸರಿ ನೋಡೋಣ. ಓಕೆ, ಸೊ ಟೆಕ್ಸ್ಟನ್ನು ಸೇಮ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ಲಾಸ್ಟಿಗೆ ನಾನು ಏನು ಬರಿತೀನಿ, ಕನ್ನಡದಲ್ಲಿ. ಓಕೆ, ಅಧ್ಯಾಯ ಒಂದಕ್ಕೆ ನಲವತ್ತು ನಿಮಿಷ ಐದು ಪಾ ಕನ್ನಡದಲ್ಲಿ ಬರೆಯಿರಿ. ಸೊ ಈಗ ಒಂದು ಪ್ರಯತ್ನ ಮಾಡೋಣ. ಕನ್ನಡದಲ್ಲಿ ಫಸ್ಟ್ ಇರೋದನ್ನು ನಾನು ಲಾಸ್ಟಿಗೆ ತೊಗೊಂಡಿನಿ, ಯಾಕಂದರೆ English grammar, Kannada grammar, object subject ಬೇರೆ ಬೇರೆ ಇರೋ ಕಾರಣ. ಇಲ್ಲಿ ಕೂಡ ಅದು ಇಂಗ್ಲೀಷೇ ಬರ್ತಾ ಇದೆ. ಒಂದು ಸೆಕೆಂಡ್, ಕನ್ನಡದಲ್ಲಿ ಪಾಠ ಯೋಜನೆ ಬೇಕು ಅಥವಾ ಬರೆ ಮತ್ತೆ ಕೊಡಿ ಸರ್ಚು.
ಹಾಂ, ಈಗ ಬಂದಿದೆ ನೋಡಿ. ಓಕೆ, ಸೊ ಇದನ್ನು ನೀವು ಈ ಥರ ಬಂದಿರತಕ್ಕಂಥ ಪಾಠ ಯೋಜನೆ ಕನ್ನಡದಲ್ಲಿದೆ. ಓಕೆ, ಈ ಥರ ಪ್ರಾಬಬಿಲಿಟಿ ಚೆಕ್ ಮಾಡಿ, ಒಂದೊಂದು ಟೈಮ್ ಫಸ್ಟ್ ಟೈಮೇ ಬರುತ್ತೆ. ಈ ಪಾಠ ಯೋಜನೆ ನಿರ್ದಿಷ್ಟವಾಗಿ ಪೂರ್ಣಾಂಕಗಳ ಗುಣಾಕಾರ, ಮಲ್ಟಿಪ್ಲಿಕೇಷನ್ ಆಫ್ ಇಂಟೀಜರ್ಸ್ ಅಂದರೆ ಪಠ್ಯಪುಸ್ತಕದ ವಿಭಾಗದ ಒನ್ ಪಾಯಿಂಟ್ ಟು ಮತ್ತು ವಿಭಾಗದ ಒನ್ ಪಾಯಿಂಟ್ ರಲ್ಲಿನ ಗುಣಲಕ್ಷಣಗಳನ್ನು ಹೊಂದಿದೆ. ಓಕೆ, ಸೊ ಪಾಠ ಯೋಜನೆ ಪ್ರಮುಖ ಅಂಶಗಳು, ಕೀ ಎಲಿಮೆಂಟ್ಸ್ ಕೊಟ್ಟಿದ್ದಾರೆ, ಎಂಗೇಜು, ಎಕ್ಸ್ಪ್ಲೋರು. ಓಕೆ, ಸೊ ಈ ಥರ ನಿಮಗೆ ಅಧ್ಯಾಯದ ಪ್ರಕಾರ, ಓಕೆ, ಸೊ ನೀವೇನು ಕೊಡ್ತೀರ ಅಧ್ಯಾಯ, ಆ ಅಧ್ಯಾಯದ ಪ್ರಕಾರ ಇದು ಬರುತ್ತೆ. ಓಕೆ, ಸೊ ಇದನ್ನು ನೀವು ಬಂದಿರೋದನ್ನು ಕಾಪಿ ಮಾಡಿಕೊಳ್ರಿ. ಓಕೆ, ಪೂರ್ಣಾಂಕಗಳು ಅಧ್ಯಾಯ ಒಂದು ಇಲ್ಲಿದೆ ನೋಡಿರಿ, ಡಿಸ್ಪ್ಲೇ ಆಗ್ತಾ ಇದೆ. ಅಧ್ಯಾಯ ಒಂದು ಪೂರ್ಣಾಂಕಗಳು, ಪೂರ್ಣಾಂಕಗಳ ಮೇಲೆ ಕೊಟ್ಟಿದ್ದಾರೆ ಅವರು. ಓಕೆ, ಸೊ ಇದನ್ನು ನೀವು ಕಾಪಿ ಮಾಡ್ಕೋಬೋದು. ಓಕೆ, ಸೊ ಈ ಥರ. ಓಕೆ, ಸೊ ಕಾಪಿ ಮಾಡಿಕೊಂಡು ನಿಮ್ಮ ಯಾವುದಾದ್ರೂ ಒಂದು ವರ್ಡ್ ಕಾಪಿಯಲ್ಲಿ ಪೇಸ್ಟನ್ನು ಮಾಡಿಕೊಳ್ಳ್ರಿ. ಓಕೆನಾ? ಸೊ ಈಗ ವರ್ಡ್ ಕಾಪಿನಲ್ಲಿ ಪೇಸ್ಟ್ ಮಾಡಿಕೊಂಡ್ರೆ ನಿಮಗೆ ಅದು ಈಸಿಯಾಗಿ ಮುಂದೆ ನಿಮಗೆ ಯೂಸ್ ಬರುತ್ತೆ. ಓಕೆ, ಸೊ ನಾನೀಗ ನಿಮಗೆ ಸುಮ್ಮನೆ ಒಂದು ತೊಗೋಬೇಕು ಅಂತಂದರೆ ಯಾವುದಾದ್ರೂ ಒಂದು ವರ್ಡ್ ಕಾಪಿನ ತೊಗೊಳ್ರಿ. ಓಕೆ, ಈ ವರ್ಡ್ ಕಾಪಿಯಲ್ಲಿ ಸುಮ್ಮನೆ ಎಡಿಟ್ ಮಾಡೋಣ. ಓಕೆ, ಸೊ ಇಲ್ಲಿ ನಾನು ಕೆಳಗಡೆ ಹಾಕ್ಕೊತೀನಿ ಅದನ್ನು. ಸೊ ಈ ಥರ. ಓಕೆ, ಸೊ ಇದನ್ನು ನೀವು ಸೇವ್ ಮಾಡಿಕೊಂಡು ಮುಂದೆ ಉಪಯೋಗಿಸ್ಕೋಬೋದು. ಓಕೆ, ಸೊ ಇದೇ ಥರ ನೀವು ಪ್ರತಿಯೊಂದನ್ನು ಕೂಡ ಇಲ್ಲಿ ಕೊಟ್ಕೋಬೋದು, ಏನು ಬೇಕೋ ನಿಮಗೆ. ಓಕೆ, ಫಸ್ಟು ಪ್ರೊಸೆಸ್ ಏನು? ಫಸ್ಟ್ ಪ್ರೊಸೆಸ್ is ನಿಮಗೆ ಯಾವುದು ಬೇಕೋ ಅದನ್ನು ಡೌನ್ಲೋಡ್ ಮಾಡಿಕೊಳ್ಳ್ರಿ ಟೆಕ್ಸ್ಟ್ ಬುಕ್ ಡಾಟ್ ಕರ್ನಾಟಕ ಗೌರ್ಮೆಂಟಿಂದ. ಅದಾದಮೇಲೆ ಈ ನೋಟ್ಬುಕ್ ಎಲ್ ಎಮ್ಮನ್ನು ಯೂಸ್ ಮಾಡಿ ಈ ಸೋರ್ಸ್ ಇದರಲ್ಲಿ ಆ್ಯಡ್ ಮಾಡಿದರೆ ಅದು ಆಲ್ರೆಡಿ ಇಲ್ಲಿ ಮೇಲ್ಗಡೆ ಆ್ಯಡೆಡ್ ಇರುತ್ತೆ, ಅದನ್ನು ನೀವು ಇಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಕಾಣ್ತಾ ಇರುತ್ತೆ, ಈ ಈ ಟೆಕ್ಸ್ಟ್ ಬುಕ್ಕಿಂದ ಅದು ತೊಗೊಳುತ್ತೆ. ಓಕೆ, ಸೊ ತೊಗೊಂಡು ನಿಮಗೆ ಪಾಠ ಯೋಜನೆ ಬೇಕಂದರೆ ಪಾಠ ಯೋಜನೆ ಕೊಡುತ್ತೆ. ಇಲ್ಲ ನಿಮಗೆ ಪಾಠ ಯೋಜನೆ ಬೇಡ ಅಂದರೆ ಅಂದರೆ ಇಪ್ಪತ್ತು ಪ್ರಶ್ನೆಗಳನ್ನು ಅಧ್ಯಾಯ ಒಂದರಲ್ಲಿ ತಯಾರಿ ಮಾಡಿಕೊಡಿ ಅಂತ ಈ ಥರ ಕೊಟ್ಟರೆ ಸೊ ನಿಮಗೆ ಅದರ ಪ್ರಕಾರ ಅದು ಕ್ವಶನ್ಸ್ನ ಕೂಡ ತಯಾರಿ ಮಾಡಿ ಕೊಡ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಕೆಲವು ಟೈಮ್ ನೀವು ಕೊಟ್ಟಿರೋ ಕೀವರ್ಡ್ಸ್ ಬರದೇ ಇರಬಹುದು, ಬಟ್ ನೀವು ಪ್ರಯತ್ನ ಪಟ್ಟರೆ ಅದು ನಿಮಗೆ ಕೊಡುತ್ತೆ. ಓಕೆ, ಸೊ ಇದು ಬಹಳ ಟೈಮನ್ನು ಸೇವ್ ಮಾಡುತ್ತೆ. ಓಕೆ, ಇದನ್ನೇ ನೀವು ಒಂದು ಚಾಪ್ಟರ್ಗೆ ಮಾಡ್ತಾ ಹೋದರೆ, ಕರೆಕ್ಟಾಗಿ ಬರಿತಾ ಹೋದರೆ ಎಷ್ಟಾಗಬಹುದು ಅನ್ನೋದನ್ನು ನಿಮ್ಮ ಅಂದಾಜಿಗೆ ಬಿಡ್ತೀನಿ ನಾನು. ಬಟ್ ಇಲ್ಲಿ ನಿಮಗೆ ಅತ್ಯಂತ ಇದು ಈ ಕೆಲಸ ಸುಮ್ಮನೆ ಟೈಮ್ ವೇಸ್ಟ್ ಅಂತ ಅನಿಸೋದ್ರಿಂದ ಈ ಥರ ಎ I tool use ಮಾಡಿದರೆ ಇಲ್ಲಿ ಬಂದಿದೆ ನೋಡಿ, ಪೂರ್ಣಾಂಕಗಳು ಯಾವುವು, ಅವುಗಳ ಕೆಲವು ಉದಾಹರಣೆ ಕೊಡಿ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹಿಂಗೆ ಇಪ್ಪತ್ತು ಕ್ವಶನ್ ಕೊಟ್ಟಿದೆ. ಸೊ ಇದು ಉತ್ತರ ಸಮೇತ ಕೊಡ್ರಿ ಅಂದರೆ ಅದು ಉತ್ತರವನ್ನು ಕೊಟ್ಬಿಡುತ್ತೆ. ಓಕೆ, ಈ ಥರ ನಿಮಗೆ ಯಾವುದು ಪರ್ಮುಟೇಷನ್ ಕಾಂಬಿನೇಷನ್ ಬೇಕೋ ಎಲ್ಲ ಒಂದು ಪಾಸಿಬಿಲಿಟೀಸ್ನ ನೀವು ಯೂಸನ್ನು ಮಾಡಿಕೊಂಡು ವರ್ಡ್ ಕಾಪಿಯಲ್ಲಿ ರೆಡಿ ಇಟ್ಕೊಳ್ರಿ. ಅದು ರೆಡಿ ಆದಮೇಲೆ ಅದನ್ನು ನಿಮಗೆ ಮುಂದೆ ಎಲ್ಲೆಲ್ಲಿಗೆ ಬೇಕೋ ಅಲ್ಲಲ್ಲಿಗೆ ನೀವು ಅಪ್ಲೋಡ್ ಮಾಡಿಕೊಳ್ಳ್ರಿ. SATS L B A ಅಂತ ಏನು ಕರಿತೀವಿ ಅಲ್ಲಿಗೆ ನೀವು ಅಪ್ಲೋಡ್ ಮಾಡಿಕೊಳ್ಳ್ರಿ. ಓಕೆನಾ? ಸೊ ಇಷ್ಟು ಆಗಿರುತ್ತೆ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, stay tuned to this channel, click on the bell icon for the latest notifications ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.